ಬಸ್ಕಲ್ ರೋಡ್ ಹತ್ರ, ನಂದೀಪುರದ ಹತ್ರ ರೋಡಿಗೆ ನಂದಿ ಮರ ಬಿದ್ದಿದೆ. ಎಲ್ಲ ಕೈಯಿಂದನೇ ಕಟ್ ಮಾಡಿ ತೆಗಿತಿದ್ದಾರೆ. ರೋಡ್ ಕ್ಲಿಯರ್ ಮಾಡ್ತಾ ಇದ್ದಾರೆ, ಟ್ರೈ ಮಾಡ್ತಿದ್ದಾರೆ, ಬಟ್ ಆಗ್ತಾ ಇಲ್ಲ. ಬಸ್ಕಲ್ ರೋಡ್ ಹತ್ರ, ನಂದೀಪುರದ ಹತ್ರ ರೋಡಿಗೆ ನಂದಿ ಮರ ಬಿದ್ದಿದೆ. ಎಲ್ಲ ಬಸ್ಸು ಗಾಡಿಯವರೆಲ್ಲ ಬಂದು ಇವಾಗಲೇ ಎಳಿತಿದ್ದಾರೆ. ಎಲ್ಲ ಕೈಯಿಂದನೇ ಕಟ್ ಮಾಡಿ ತೆಗಿತಿದ್ದಾರೆ. ರೋಡ್ ಕ್ಲಿಯರ್ ಮಾಡ್ತಾ ಇದ್ದಾರೆ, ಟ್ರೈ ಮಾಡ್ತಿದ್ದಾರೆ, ಬಟ್ ಆಗ್ತಾ ಇಲ್ಲ. ನಂದೀಪುರದವರು ಯಾರಾದರೂ ಇದ್ದರೆ ಮೋಟ್ರ್ ತಗೊಬಂದಿದ್ರೆ ಭಾರಿ ಒಳ್ಳೇದಿತ್ತು.
ಅವ್ರು ಆ ಕಾರ್ನರ್ ಬೇಡ ಅಂತಾರೆ. ಆ ರೋಡಲ್ಲಿ ಬರ್ಬೋದು ನಾವು ಈಗ ಹೋದರೆ. ಅಲ್ಲೊಂದು ರೋಡ್ ಇದೆ, ಆದರೆ ಆ ರೋಡಲ್ಲಿ ಏನಾರು ಬಿದ್ದರೆ ಈ ತರಕ ಅದೇನು ಎಲ್ಲ ಕಡೆ ಕಷ್ಟ.
ಬಸ್ಕಲ್ ರೋಡ್ ಹತ್ರ, ನಂದೀಪುರದ ಹತ್ರ ರೋಡಿಗೆ ನಂದಿ ಮರ ಬಿದ್ದಿದೆ. ಎಲ್ಲ ಬಸ್ಸು ಗಾಡಿಯವರೆಲ್ಲ ಬಂದು ಇವಾಗಲೇ ಎಳಿತಿದ್ದಾರೆ. ಎಲ್ಲ ಕೈಯಿಂದನೇ ಕಟ್ ಮಾಡಿ ತೆಗಿತಿದ್ದಾರೆ. ರೋಡ್ ಕ್ಲಿಯರ್ ಮಾಡ್ತಾ ಇದ್ದಾರೆ, ಟ್ರೈ ಮಾಡ್ತಿದ್ದಾರೆ, ಬಟ್ ಆಗ್ತಾ ಇಲ್ಲ. ನಂದೀಪುರದವರು ಯಾರಾದರೂ ಇದ್ದರೆ ಮೋಟ್ರ್ ತಗೊಬಂದಿದ್ರೆ ಭಾರಿ ಒಳ್ಳೇದಿತ್ತು.
ಅವ್ರು ಆ ಕಾರ್ನರ್ ಬೇಡ ಅಂತಾರೆ. ಆ ರೋಡಲ್ಲಿ ಬರ್ಬೋದು ನಾವು ಈಗ ಹೋದರೆ. ಅಲ್ಲೊಂದು ರೋಡ್ ಇದೆ, ಆದರೆ ಆ ರೋಡಲ್ಲಿ ಏನಾರು ಬಿದ್ದರೆ ಈ ತರಕ ಅದೇನು ಎಲ್ಲ ಕಡೆ ಕಷ್ಟ.
ಬಸ್ಕಲ್ ರೋಡ್ ಹತ್ರ, ನಂದೀಪುರದ ಹತ್ರ ರೋಡಿಗೆ ನಂದಿ ಮರ ಬಿದ್ದಿದೆ. ಎಲ್ಲ ಬಸ್ಸು ಗಾಡಿಯವರೆಲ್ಲ ಬಂದು ಇವಾಗಲೇ ಎಳಿತಿದ್ದಾರೆ. ಎಲ್ಲ ಕೈಯಿಂದನೇ ಕಟ್ ಮಾಡಿ ತೆಗಿತಿದ್ದಾರೆ. ರೋಡ್ ಕ್ಲಿಯರ್ ಮಾಡ್ತಾ ಇದ್ದಾರೆ, ಟ್ರೈ ಮಾಡ್ತಿದ್ದಾರೆ, ಬಟ್ ಆಗ್ತಾ ಇಲ್ಲ. ನಂದೀಪುರದವರು ಯಾರಾದರೂ ಇದ್ದರೆ ಮೋಟ್ರ್ ತಗೊಬಂದಿದ್ರೆ ಭಾರಿ ಒಳ್ಳೇದಿತ್ತು.
ಅವ್ರು ಆ ಕಾರ್ನರ್ ಬೇಡ ಅಂತಾರೆ. ಆ ರೋಡಲ್ಲಿ ಬರ್ಬೋದು ನಾವು ಈಗ ಹೋದರೆ. ಅಲ್ಲೊಂದು ರೋಡ್ ಇದೆ, ಆದರೆ ಆ ರೋಡಲ್ಲಿ ಏನಾರು ಬಿದ್ದರೆ ಈ ತರಕ ಅದೇನು ಎಲ್ಲ ಕಡೆ ಕಷ್ಟ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.